ಆ ಗೆದ್ದಂಥ ಒಂದು ಬೈಕ್ನ ಯಾರಾದರೂ ಫುಡ್ ಡೆಲಿವರಿ ಮಾಡೋ ಒಬ್ಬರು ಏಜೆಂಟ್ಗೆ ಕೊಡ್ತೀನಿ ಅಂತ. ಇವಾಗ ಹೋಗ್ತಾ ಇದ್ದೀವಿ ಅವ್ರಿಗೆ ಬೈಕ್ ಕೊಡಲಿಕ್ಕೆ. ಫುಡ್ ರಿವ್ಯೂ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ಏನಣ್ಣ?
ಈ ಬೈಕ್ ನಿಮಗೆ ಮಾಡ್ತಾರೆ, ಅವರು ಕೆಲಸ ಮಾಡ್ತಾರೆ ಇನ್ನೊಬ್ರ ಹತ್ರ. ಅದುವೇ.
ಅಣ್ಣ, ತುಂಬ ಖುಷಿ ಆಯ್ತಣ್ಣ.
ಎಲ್ರಿಗೂ ನಮಸ್ಕಾರ. ಬಿಗ್‌ಬಾಸಲ್ಲಿ ಗೆದ್ದ ನಂತರ ನಾನೊಂದು ಮಾತು ಹೇಳಿದೆ ಫಿನಾಲೆ ಸ್ಟೇಜ್ ಮೇಲೆ. ಆ ಗೆದ್ದಂಥ ಒಂದು ಬೈಕ್ನ ಯಾರಾದರೂ ಫುಡ್ ಡೆಲಿವರಿ ಮಾಡೋ ಒಬ್ಬರು ಏಜೆಂಟ್ಗೆ ಕೊಡ್ತೀನಿ ಅಂತ. ನಮ್ಮ ಟೀಮಿಂದ ಒಬ್ಬರನ್ನ ಹುಡುಕಿಟ್ಟಿದ್ದಾರೆ ಸದ್ಯಕ್ಕೆ. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರಂತೆ. ನನಗೂ ಗೊತ್ತಿಲ್ಲ ಅವ್ರು ಯಾರು ಅಂತ, ಸರ್ಪ್ರೈಸಿಂಗ್ ಆಗಿದೆ. ಬನ್ನಿ, ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ನೋಡೋಣ. ಹೆಂಗೆ ಕೆಲಸ ಮಾಡ್ತಾರೆ, ಹೇಗೆ ಕಷ್ಟಪಡ್ತಾ ಇದ್ದಾರೆ, ಅವ್ರು ನಿಜವಾಗ್ಲೂ ಇದು ಡಿಸರ್ವಿಂಗ್ ಇದ್ದಾರಾ ಈ ಬೈಕ್ ತೊಗೊಳಕ್ಕೆ ಅಂತ ಚೆಕ್ ಮಾಡಿ ಆ ಬೈಕ್ನ ಅವ್ರಿಗೆ ತಲುಪಿಸ್ತೀವಿ ಇವತ್ತು. ಇವತ್ತು ಆ ಸುದಿನ ಕೂಡ ಬಂದಿದೆ ಸಾಕಷ್ಟು ದಿವಸ ಆದಮೇಲೆ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರಿಗೆ ಈ ವಿಡಿಯೋ ಅರ್ಪಣೆ. ಆಡಿದ ಮಾತಿನಂತೆ ನಡ್ಕೋಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಕೆಲಸನ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ಎಲ್ಲಿ ಕೆಲಸ ಮಾಡೋದವರು?
ಇಲ್ಲೊಂದು ಹೋಟ್ಲ್ ಹಾಕೊಂಡಿದ್ದಾರೆ.
ಹಾಂ
ಅವ್ರ ಹೋಟ್ಲ ಓನರ್ ಹತ್ರ ಕೆಲಸ ಮಾಡ್ತಾರೆ.
ಹಾಂ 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 ಹಾಂ.
ಮೊಬೈಲ್ ಕ್ಯಾಂಟೀನ್.
ಹೆಸ್ರೇನು?
ರಾಜು ಅಂತ.
ರಾಜು ಅಂತ. ಯಾವೂರು?
ತುಮಕೂರು ಹತ್ರ.
ತುಮಕೂರವ್ರು. ಮನೇಲಿ ಯಾರ್ಯಾರು ಇರ್ತಾರೆ?
ಮನೇಲಿ ಅವ್ರ ತಾಯಿ ಅಷ್ಟೇ, ಅವ್ರ ತಮ್ಮ ಮತ್ತು ಇಬ್ಬರು ಇಲ್ಲೇ ಇದ್ದಾರೆ.
ಅವ್ರ ತಾಯಿ, ಅವ್ರ ತಂದೆ?
ಹಾಂ, ಅವ್ರ ತಾಯಿ.
ತಂದೆ ಇಲ್ವಾ?
ಹಾಂ ಹಾಂ, ಇಲ್ಲ ಬಸ್ ತಂದೆ.
ತಮ್ಮ ಏನು ಮಾಡ್ತಾರೆ?
ತಮ್ಮ ಅವರು ಯಾವುದೋ ಒಂದು ಡೆಲಿವರಿ ಯಾವುದೋ ಒಂದು ಕಂಪ್ನಿಲಿ ಯಾವುದೋ ಕೆಲಸ ಮಾಡ್ತಾರೆ.
ವಯಸ್ಸೆಷ್ಟು ಅವ್ರಿಗೆ?
26.
26. ಎಲ್ಲಿ?
ಇದೆ ಹೋಟ್ಲು.
ಯಾವ್ದು ಹೋಟ್ಲು?
ಅದು ಹೋಟ್ಲು ಆಟೋದಲ್ಲಿ ಏನು
ಮುತ್ತತ್ತಿ ಮನೆ ಊಟ ಅಂತಿದೆಯಲ್ಲ,
ಹಾಂ, ಅದೇ.
ಓಪನ್ ಮಾಡೋರಾ?
ಓಪನ್ ಮಾಡ್ತಾಯಿದ್ದಾರೆ.
ಅವರೇನಾ?
ಹಿಂದೆ ಹಾಕಿ, ಹಿಂದೆ ಹಾಕಿ ಗಾಡಿ.
ಅವರೇನಾ?
ಯಾರು ಬಸ್? ಇಲ್ಲ ಇಲ್ಲ ಇಲ್ಲ, ಅವರಲ್ಲ.
ಅವರಲ್ವಾ? ಇವಾಗ ಹೋಗ್ತಾ ಇದ್ದೀವಿ ಅವ್ರಿಗೆ ಬೈಕ್ ಕೊಡ್ಲಿಕ್ಕೆ. ಫುಡ್ ರಿವ್ಯೂ ಅನ್ಕೊಂಡು ಹೋಗ್ತಾ ಇದ್ದೀವಿ. ಅವರ ಇದ್ರ ಹತ್ರ, ತಳ್ಳೋ ಗಾಡಿ ಹತ್ರ ಪಾಪ ಊಟ ಮಾಡ್ತಾರೆ. ಅವ್ರು ಕೆಲಸ ಮಾಡ್ತಾರೆ ಇನ್ನೊಬ್ರ ಹತ್ರ. ಅದುವೇ ಬೈಕ್ ಇದ್ರೆ ಫುಡ್ ಡೆಲಿವರಿ ಮಾಡ್ತಿದ್ರು ಅಂತ ಗೊತ್ತಾಯ್ತು. ಪಾಪ ತುಂಬ ಬಡವ್ರಂತೆ. ನೋಡೋಣ, ಫುಡ್ ರಿವ್ಯೂ ಅನ್ಕೊಂಡು ಹೋಗ್ತಾ ಇದೀವಿ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಇಲ್ಲೇ ಇರೋದವರು. ಹೋಗ್ತಾ ಇದೀವಿ, ನಡ್ರಿ. RR ನಗರದಲ್ಲಿ ಕೆಂಪೇಗೌಡ ರಸ್ತೆಯಿಂದ ಸ್ವಲ್ಪ ಮುಂದಕ್ಕೆ ಮೇಲಕ್ಕೆ ಒಂದು ಹೋಟೆಲ್ಲು, ಅವ್ರದ್ದು ಅಲ್ಲ, ಮಂಜಣ್ಣ ಅಂತ ನಡೆಸ್ತಾರೆ. ಅಡುಗೆ ಮಾಡೋದಾಗಿರ್ಬೋದು, ಆ ಪಾತ್ರೆಗಳನ್ನ ತೊಳೆದು ಬೆಳಗೋದಾಗಿರ್ಬೋದು, ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಕೆಲಸ ಮಾಡ್ತಾರೆ.
ಸರ್ ಆರಾಮಾಗಿ.
ಹೌದಾ?
ಹಾಂ, ಬಡವ.
ಬಡವ.
ಸೊ ಹಾಗಾಗಿ
ಒಂದು ಕೆಲಸ ಮಾಡ್ಸೋಣ, ಕೆಲಸ ಎಲ್ಲ ಎಲ್ಲ ಮಾಡ್ತಾನೆ, A to Z ಮಾಡ್ತಾನೆ.
ಹಾಂ,
ಸೊ ಹಾಗಾಗಿ ಮಾಡ್ಕೊಟ್ಟಿದ್ದೀವಿ ಸರ್. ಎಲ್ಲ ಅವನೇ ನೋಡ್ಕೊಳ್ಳೋದು.
ಮನೇಲಿ ಯಾರ್ಯಾರು ಇರ್ತೀರಾ?
ಅಣ್ಣ, ನಾನು ಇಲ್ಲಿ ನಮ್ಮ ಚಿಕ್ಕಮ್ಮ ಜೊತೆಲಿದ್ದೀನಿ.
ಚಿಕ್ಕಮ್ಮವ್ರ ಜೊತೆ.
ಹಾಂ ಚಿಕ್ಕಮ್ಮ ಅಣ್ಣ.
ನೀವು? ಅಣ್ಣ ತಮ್ಮ ಯಾರಾದರೂ ಇದ್ದಾರಾ?
ಅಂದರೆ ನಮ್ಮ ತಾಯಿಗೆ ನಾನು ಒಬ್ಬನೇ, ತಾಯಿಗೆ ಒಬ್ಬನೇ, ನಮ್ಮ ಅಕ್ಕ ಇದ್ದಾರೆ.
ತಾಯಿಗೆ ನೀವು? ಹಾಂ, ನಿಮ್ಮ ಅಕ್ಕ. ಅಪ್ಪ?
ರಿಲೇಷನ್ ಅಪ್ಪ ಅಮ್ಮ ಒಬ್ಬರೇ ಇರೋದು.
ಅಪ್ಪ
ಅಪ್ಪ ಇದ್ದಾರೆ, ಬಟ್ ಅಷ್ಟೊಂದು ಗೊತ್ತಿಲ್ಲ, ಚಿಕ್ಕ ವಯಸ್ಸಲ್ಲೇ ದೂರ ಆದರು.
ದೂರ ಆದರು.
ಹಾಂ ಅಣ್ಣ.
ಬಿಡು.
ಹಾಂ, ಬೆಳಿಗ್ಗೆ 5:30 6 ಗಂಟೆಯಿಂದ ಕುಕ್ಕಿಂಗ್ ಇವ್ರಿಗೆ ಕುಕ್ಕಿಂಗ್ ಮಾಡಿ, ಸಂಜೆ ಮೇಲೆ ಅಣ್ಣ ಫ್ರೀ ಆದಮೇಲೆ ಬೇರೆ ಯಾವ್ದಾನ ಪಾರ್ಟ್ ಟೈಮ್ ಥರ ಹೀಗೆ ಸ್ವಿಗ್ಗಿ, ಝೊಮ್ಯಾಟೊ ಆ ಥರ ಇದು ರೈಡರ್.
ಸಂಜೆ ಝೊಮ್ಯಾಟೊ. ಬೈಕು
ಬೈಕು ಅಂದರೆ ಅಣ್ಣ ಹೀಗೆ ಇವ್ರದ್ದೇನಾದ್ರೂ ಅಣ್ಣವ್ರದ್ದಿದ್ರೆ ಫ್ರೀ ಇದ್ದರೆ ಇಸ್ಕೊಂಡು ಮಾಡ್ತೀನಿ, ಇಲ್ಲಾಂದರೆ ಫ್ರೆಂಡ್ಸ್ ಯಾರ್ದಾನ ಅಂದರೆ ಫ್ರೀ ಟೈಮಲ್ಲಿ.
ನಿಮ್ಮದು?
ನಂದು ಗಾಡಿ ಇಲ್ಲ ಅಣ್ಣ, ಗಾಡಿ ಇತ್ತು ಬಟ್ ಹಿಂಗೆ ಪ್ರಾಬ್ಲಮ್ ಆಗಿ ಎಲ್ಲ ಕಳ್ಕೊಂಬಿಟ್ಟೆ. ಗಾಡಿ ನಂದಂತ ಇದ್ವು ಎಲ್ಲ EMI ಅಂದರೆ ನಂದು ಪ್ರೂಫಲ್ಲಿ ಯಾವುದೂ ತೊಗೊಂಡಿರಲಿಲ್ಲ, ಬೇರೆಯವ್ರ ಪ್ರೂಫಲ್ಲಿ ಕೊಡಿಸ್ಕೊಂಡು ಫ್ರೆಂಡ್ ಹೆಸರಲ್ಲಿ EMI complete ಮಾಡ್ಕೊಳ್ದೆ ಮಿಸ್ಯೂಸ್ ಮಾಡ್ಕೊಂಬಿಟ್ರು.
ಹಾಂ, ಏನು ಪ್ರಾಬ್ಲಮ್ ಆಯಿತು ಹೇಳಿ ಪೂರ್ತಿ. ಹಾಂ ಹಾಂ, ಏನಾಯಿತು ಅಂದರೆ?
ಅಂದರೆ EMI ಕೊಟ್ಟಿದ್ದೆ ದುಡ್ಡನ್ನ, ಅಂದರೆ ಅವ್ರು ಕಟ್ಕೊಳ್ಳಿಲ್ಲ, ಅವ್ರದ್ದು ಅಕೌಂಟ್ ಅಲ್ವಾ, ಅವ್ರ ಹೆಸರಲ್ಲಿ ನಾನು ಗಾಡಿಗೆ ಇಸ್ಕೊಂಡಿದ್ದೆ.
ಹಾಂ, ಅಂದರೆ ನೀವು ಈಸ್ಕೊಂಡಿದ್ರಿ. ಹಾಂ,
ನಾನು EMI ಅವರಿಗೆ ದುಡ್ಡು ಕೊಡ್ತಾಯಿದ್ದೆ, ಅವ್ರ ಅಕೌಂಟಲ್ಲಿ ಪೇಮೆಂಟ್ ಮಾಡ್ತಿದ್ದು. ಸೊ ಅಂದರೆ ಸ್ವಲ್ಪ ದಿನ ಕಟ್ಟಿ ಸ್ವಲ್ಪ ದಿನ ಯೂಸ್ ಮಾಡ್ಕೊಂಬಿಟ್ಟು ಕೊನೆಗೆ ಬೈಕ್ ಸೀಸ್ ಆಗ್ಬಿಟ್ಟು
ಬೈಕ್ ಸೀಸ್ ಆಗೋಯ್ತು. ಹಾಂ
ಅವರು ಅಮೌಂಟ್ ಕಟ್ಟಿರಲಿಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಸೀಸಿಂಗು ಬಿಡಿಸ್ಕೊಳ್ಳೋಣ ಅಂತ ಹೋದ್ವಿ, ಲಿಮಿಟ್ ಕ್ರಾಸ್ ಆಗಿದೆ, ಬೈಕ್ ಈಗ ಸಿಗಲ್ಲ ಅಂತ ಹೇಳ್ಬಿಟ್ಟು ಯಾವುದು ಸಿಗಲಿಲ್ಲ, ಗಾಡಿ ಯಾವುದು ಸಿಗಲಿಲ್ಲ.
ಹಾಂ, ಈಗ ಮನೆಗೆ ಯಾರು ನೋಡ್ಕೋತಾರೆ ತಾಯಿನ?
ನಮ್ಮ ಚಿಕ್ಕಮ್ಮ ಇಲ್ಲಿ, ತಾಯಿ ಅಲ್ಲೇ ಇರೋದು ಊರಲ್ಲಿ, ಅವ್ರು ಕೆಲಸ ಮಾಡಿಕೊಂಡು ಅವಾಗ ದುಡ್ಡು ಕಳಿಸ್ತಾ ಇದ್ರು.
ಊರಲ್ಲೇ. ನೀವು ದುಡ್ಡು ಕಳಿಸ್ತೀರಾ? ಕಳಿಸ್ತಿರ್ತೀರ. ತಮ್ಮ
ತಮ್ಮ ಯಾರು ಅದೇ ನಮ್ಮ ಚಿಕ್ಕಮ್ಮ ಅವ್ರ ಮಕ್ಳಿದ್ದಾರೆ ಅಷ್ಟೇ ಸರ್. ನಾನು ಒಬ್ಬನೇ ಇಲ್ಲಿ ನಮ್ಮ ಚಿಕ್ಕಮ್ಮರ ಜೊತೆ ಇದ್ದೀನಿ.
ನೀವೊಬ್ರೇನಾ?
ಮತ್ತು ಇಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ
ಊಟ ನೋಡ್ಲಾ ಹೇಗಿದೆ ಅಂತ?
ಅಣ್ಣ ಬನ್ನಿ ಅಣ್ಣ ನೋಡಿ, ಎಲ್ಲ ನಾವೇ ಮಾಡಿರೋದು.
ರಾಜು ಅವ್ರು ಏನೇನು ಕೆಲಸ ಮಾಡ್ತಾರೆ ಇಲ್ಲಿ?
ಇಲ್ಲಿ ಕುಕ್ಕಿಂಗ್ ಮಾಡ್ತಾನೆ ಸರ್,
ಹಾಂ, ತೊಳೆಯೋದು?
ಎಲ್ಲನೂ ಮಾಡ್ತಾನೆ ಸರ್, ಎಲ್ಲ A to Z sir.
ಹೌದಾ?
ಇದು ಮಾಡೋಂಗಿಲ್ಲ ಅನ್ನಂಗೆ ಏನಿಲ್ಲ. ಸೊ ಎಲ್ಲನೂ ಮಾಡ್ತಾನೆ. ಮೊಟ್ಟೆ ಹಾಕೊಂಡು.
ಈಗ ಅವರೇ ಮಾಡಿರೋದ ಇದು?
ಹೌದು ಸರ್, ತಗೊಡು.
ಅಣ್ಣ ಮಟನ್ ನಮ್ಮದೇ, ಇದು ಮಸಾಲೆ ಕೂಡ ನಮ್ಮದೇ ಅಣ್ಣ.
ನಮ್ದು ನಾವೇ ಹೋಮ್ ಮೇಡ್, ನಾವೇ ಮಾಡ್ಕೊಳ್ಳೋದು. ಮಸಾಲೆನೂ ಕೂಡ ಇವನೇ ಮಾಡೋದು.
ಹಾಂ, ನಿಮ್ಮ ತಂದೆ ಇಲ್ಲದೆ ಇರೋದು ಎಲ್ಲ ಹೇಳಿದ್ರು, ನೀವು ಡೆಲಿವರಿ ಮಾಡೋದೆಲ್ಲ ಹೇಳಿದ್ರು, ಅದನ್ನೆಲ್ಲ ನೋಡ್ಬಿಟ್ಟು ಬನ್ನಿ.
ಅಣ್ಣ ಅಣ್ಣ
ತರಿಸಿ.
ಓಹ್ ಸರ್.
ನಮಸ್ಕಾರ. ತಗೊಳ್ಳಿ
ಅಣ್ಣ
ತಗೊಳ್ಳಿ, ತಗೊಬನ್ರಿ ಬೈಕು. ಎಲ್ಲೈತೆ
ಅಣ್ಣ ಏನಣ್ಣ ಅದು
ಈ ಬೈಕ್ ನಿಮಗೆ?
ನಮಗೆ
ಹ್ಞೂ, ಇಟ್ಕೊಳ್ಳಿ, ಒಳ್ಳೇದಾಗಲಿ.
ಏನಕ್ಕಣ್ಣ?
ಡೆಲಿವರಿ ಮಾಡ್ತೀರಲ್ವಾ?
ಅಣ್ಣ ಅದು ಡೆಲಿವರಿ ಗಾಡಿ ಇರಲಿಲ್ಲ, ಈಗ ಸಹ ಗಾಡಿ ಸಿಕ್ತು.
ಹಾಂ ಹಾಂ
ಡೆಲಿವರಿಗೆ ಹಂಗೆ ಗಾಡಿ ಇರಲಿಲ್ಲ, ನಿಮ್ಮ ಕಡೆಯಿಂದ ಅದೇ ಸಿಕ್ಕಿದ್ದು.
ಹಾಂ, ಬೈಕ್ ನಿಮಗೆ, ತಗೊಳ್ಳಿ.
ಹ್ಞೂ
ನನಗೆ ಬಿಗ್ ಬಾಸಿಂದ ಬಂದಿದ್ದು, ಯಾರನ್ನಾದರೂ ಅರ್ಹರನ್ನ ಹುಡುಕ್ಬಿಟ್ಟು ಕೊಡಬೇಕಂತಿತ್ತು.
ಅಣ್ಣ ಅಣ್ಣ
ನಿಮಗೆ ತಾಯಿ ಇಲ್ಲ, ಸಾರಿ ತಂದೆ ಇಲ್ಲ, ತಾಯಿ ಒಬ್ಬರೇ, ಮನೆ ನಡೆಸಬೇಕು ನೀವೇ ಅಂತೆಲ್ಲ ಕೇಳಿ, ಆಮೇಲೆ ನಾನು ಒಂದು ಲೆವೆಲ್ಗೆ ನೋಡ್ಕೊಂಡು ಬಂದಿದ್ದೀನಿ ಜೀವನದಲ್ಲಿ.
ಅಣ್ಣ
ಯಾರಿಗಾದ್ರೂ ಒಬ್ರಿಗೆ ಸಹಾಯ ಆಗಬೇಕು. ಹಾಂ, ಒಳ್ಳೇದಾಗಲಿ ನಿಮಗೆ.
ಅಣ್ಣ Thanks ಅಣ್ಣ, ತುಂಬ thanks.
ಹಾಂ, ಚೆನ್ನಾಗಿರಿ ಜೀವನದಲ್ಲಿ. ಹಾಂ, ತಗೊಳ್ಳಿ.
ಚೆನ್ನಾಗಿರುತ್ತೆ ಅಣ್ಣ.
ಓಡಿಸ್ತೀರಾ?
ಅಣ್ಣ
ಓಡಿಸಿ. ಹೇಗಿದೆ? ನಾನು ಕೂತ್ಕೊಳ್ಳ?
ಅಣ್ಣ
ಹಾಂ, ಸೈಡ್ಗೆ ಹಾಕ್ಕೊಳ್ಳಿ. ಯಾವುದು ಮನೆ?
ಅಣ್ಣ ಅದೇ ಆಟೋ ಪಕ್ಕ.
ಆಟೋ ನಿಂತಿದೆಯಲ್ಲ, ಈ ಶೀಟ್ ಇದೆಯಲ್ಲ, ಇದೇ ಮನೆನಾ?
ಹಾಂ ಅಣ್ಣ. ಹಾಂ ಇಲ್ಲ ಅಣ್ಣ,
ಹಾಂ, ನಿಲ್ಲಿಸಿ. ಅಯ್ಯೋ ಪರವಾಗಿಲ್ಲ, ಮನ್ಸು ದೊಡ್ಡದಾಗಿರ್ಬೇಕು ಅಣ್ಣ, ಚಿಕ್ಕ ಮನೆ ಅಂದ್ರೆ ಏನಂತ.
ಅಲ್ಲೇ ಅಣ್ಣರ ಹತ್ರ. ಸೊ ಅದಕ್ಕೆ ಮನೆ ಅಷ್ಟೊಂದು ನೀಟಾಗಿ ಇಟ್ಕೊಳ್ಳೋಕ್ಕಾಗಿಲ್ಲ ಅಣ್ಣ.
ಅಣ್ಣವ್ರ ಹತ್ರನಾ? ಹಾಂ, ಲೈಟ್ ಇಲ್ವಾ?
ಇಲ್ಲೇ ಐತೆ ಅಣ್ಣ.
ಹಾಕಿ, ಇಲ್ಲೇ ಇರೋದು.
ಅಣ್ಣ ಇಲ್ಲೇ ಇರ್ತೀನಿ ಅವ್ರಿಗೇನು ಅಣ್ಣ.
ಹ್ಞೂ, ಚೆನ್ನಾಗೈತೆ ಚಿಕ್ಕದಾಗಿ ಮನೆ.
ಅವ್ರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇರ್ತಾರೆ, ಏನಾದರೂ ನನಗೆ ಲೇಟ್ ಆದರೆ ಅಲ್ಲೇ ಅಣ್ಣ ಅವ್ರ ಜೊತೆ ಇರ್ತೀನಿ.
ಹಾಂ ಹಾಂ, ಈಗ ಬೈಕ್ ಸಿಕ್ಕಿರೋದ್ರಿಂದ ಡೆಲಿವರಿ ಎಲ್ಲ ಈಸಿ ಆಗುತ್ತೆ.
ಈಗ ಹೆಲ್ಪ್ ಆಯ್ತಣ್ಣ, ಈಸಿ ಆಯಿತು ಅಣ್ಣ.
ಹಾಂ, ಒಳ್ಳೇದಾಗಲಿ, ಮಾಡಿ ಚೆನ್ನಾಗಿ.
ಗಾಡಿ ಇತ್ತಣ್ಣ, ಎಲ್ಲ ಇತ್ತು, ಇಲ್ಲ ಅಂತಿಲ್ಲ.
ಹ್ಞೂ ಹಾಂ,
ಅದೇ ಎಲ್ಲ ಈ ಥರ ಮೋಸ ಆಯಿತು ಫ್ರೆಂಡ್ಸು.
ಏನಾಯಿತು ಏನಾಯಿತು? ಹಾಂ, ಏನಾಯಿತು? ಯಾರಿಗೆ ಕೊಟ್ಟಿದ್ರಿ?
ಅದೇ ಅಂದರೆ ನನಗೆ ಇಲ್ಲಿ ಯಾವುದು ತೊಗೊಳಕ್ಕೆ ಡಾಕ್ಯುಮೆಂಟ್ಸ್ ಯಾವುದು ಸಿಕ್ಕಿರಲಿಲ್ಲ.
ಹ್ಞೂ
ಸೊ ಫ್ರೆಂಡ್ಸ್ಗಳು ಕೊಡಿಸ್ತೀನಿ ಅಂತ ಕೊಡಿಸಿ ಕೊನೆಗೆ ಎಲ್ಲ ಇದು ಮೋಸ ಮಾಡಿದ್ರು.
ಹ್ಞೂ,
EMI ಎಲ್ಲ ಕಟ್ಟಿದ್ದೆ, ಕೊಟ್ಟಿದ್ದೆ, ಅವ್ರ ಹೆಸ್ರಲ್ಲಿ ತೊಗೊಂಬಿಟ್ಟಿದ್ದೆ.
ಅವ್ರ ಹೆಸ್ರಲ್ಲಿ ತೊಗೊಂಡಿದ್ರಾ?
ಅಂದರೆ ನಾನು ದುಡ್ಡು ಕೊಡ್ತೀನಿ, ನಿಮ್ಮ ಹೆಸ್ರಲ್ಲಿ ಕೊಡಿಸಿ, ನನಗೆ ಆಗಲ್ಲ, ನನ್ನ ಹೆಸ್ರಲ್ಲಿ ಯಾವುದು ಬರ್ತಿಲ್ಲ ಅಂಥೇಳಿ
ಹ್ಞೂ
ಇಸ್ಕೊಂಡಿದ್ರು.
ಹ್ಞೂ
ದುಡ್ಡೆಲ್ಲ ಕೊಟ್ಟಿದ್ದೆ ತಿಂಗಳ ತಿಂಗಳ, ಅವರು ಮಿಸ್ಯೂಸ್ ಮಾಡಿಕೊಂಡು ಕೊನೆಗೆ ಇನ್ನೊಂದು ಸ್ವಲ್ಪ ದಿನದಿಂದ ಗಾಡಿ ಸೀಜ್ ಮಾಡಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲಿಂದ ಗಾಡಿ ಸಿಗಲಿಲ್ಲ.
ಹ್ಞೂ,
ಕೊನೆಗೆ ನಾ ಯಾರ ಹತ್ರ ಕಟ್ಟಿಲ್ಲ, ನಾನು ಕೊಟ್ಟಿದ್ದೆ, ಅವ್ರು ಕಟ್ಕೊಂಡಿಲ್ಲ.
ಅಂದರೆ ಅವ್ರು EMI ಕಟ್ಟಿರಲಿಲ್ಲ, ನೀವು ಕೊಡ್ತಾಯಿದ್ರಾ? ಹ್ಞೂ ಹ್ಞೂ.
ಆಮೇಲೆ ನಾವೇ ಸಾಲ ಮಾಡಾದರೂ ಇಸ್ಕೊಳ್ಳೋಣ ಬಿಡಿಸ್ಕೊಳ್ಳೋಣ ಅಂತ ಅಲ್ಲಿ ಹೋದಾಗ ಗಾಡಿ ಈಗ ಇಲ್ಲ, ನೀವು ನೋಟಿಸ್ ಕಳಿಸಿದ ಮೇಲೆ ನೋಡ್ಕೊಂಡಿಲ್ಲ, ಆಮೇಲೆ ಬಂದಿದ್ದೀರಾ, ನಾವು ನಿಮಗೆ ನೋಟಿಸ್ ಕಳಿಸಿದ್ವಿ ಅಂತ ಹೇಳ್ಬಿಟ್ರು. ಗಾಡಿ ಸಿಗಲಿಲ್ಲ.
ಯಾವ ಊರಣ್ಣ ನಿಮ್ಮದು?
ನಮ್ಮದು ತುಮಕೂರು ಹತ್ರ ಶಿರಾದಿಂದ ಹಳ್ಳಿ ವಾಜರಳ್ಳಿ ಅಂತ, ವಾಜರಳ್ಳಿ.
ಊರ ಹೆಸರು? ವಾಜರಳ್ಳಿ ಅಂತ.
ಹಾಂ
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಆಯ್ತಣ್ಣ, 10-12 ವರ್ಷ ಆಯಿತು.
ಹಾಂ,
ಆವಾಗಿಂದನೂ ಸ್ವಲ್ಪ ಕಷ್ಟ.
ಗೊತ್ತಾಯಿತು. ಮನೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ಅಡುಗೆ ಮನೆನಾ?
ಹಾಂ ಅಣ್ಣ, ಅಡುಗೆ ಅದೇ ನಾವು ಹೋಟ್ಲಿಂದ ಬಂದಾಗ ಒಂದೊಂದು ಸಲ ಮಾಡ್ತೀವಿ, ಇಲ್ಲಾಂದರೆ ಅಲ್ಲೇ ಊಟ ತಂದು ಕೊಟ್ಟರೆ ನಮ್ಗೆ ಇಲ್ಲಿ ಹೆಲ್ಪ್ ಆಗುತ್ತೆ.
ಹಾಂ, ಹೆಲ್ಪ್ ಆಗುತ್ತೆ. ಅಡುಗೆ ಎಲ್ಲ ಎಲ್ಲಿ ಮಾಡ್ಕೋತೀರಿ?
ಅಡುಗೆ ಇಲ್ಲೇ ಮಾಡ್ತೀವಣ್ಣ.
ಇಲ್ಲೇ ಮಾಡ್ತೀರಿ. ನೋಡಿ, ಇದೇ ಅವ್ರ ಮನೆ ಅಂತೆ, ಇದೇ ಅವ್ರ ಅಡುಗೆ ಮನೆ. ಇಷ್ಟೇ ಇದೆ. ಇಷ್ಟು ಜಾಗದಲ್ಲಿ ಪಾಪ 3 ಜನ ಮಲ್ಕೋತಾರೆ, ಇಷ್ಟೇ ಇರೋ ಜಾಗ. ಅಯ್ಯೋ, ನೋಡಿದ್ರೆ ನನಗೆ ಒಂಥರ ಬೇಜಾರಾಗ್ತಿದೆ. ಇದ್ರ ಲೈಟ್ ಇಲ್ವಣ್ಣ ನೀರು ಮನೆದು?
ಆಯಿತು.
ತೋರಿಸಿ. ಇದೇ ನೀರು ಮನೆನಾ? ಅಂಡೆ ಒಲೆ ಇಲ್ಲೇ ಕಾಯಿಸ್ಕೋತೀರಿ?
ಹಾಂ ಅಣ್ಣ. ಹಾಂ, ಬಿಸಿನೀರು ಸೌದೆ ಒಲೆ, ಸೌದೆ ಒಲೆ.
ಸೌದೆ ಒಲೆ.
ಹಾಂ,
ಹಾಂ, ಸೌದತ್ತಿ ಎಲ್ಲಮ್ಮ ಒಳ್ಳೇದು ಮಾಡಲಿ.
ನಿಮಗೂ ಒಳ್ಳೇದು ಮಾಡಲಣ್ಣ.
ಏನೇ ನಿಮ್ಮ ಜೀವನದಲ್ಲಿ ಕಷ್ಟ ಇದ್ದರೂ ಎಲ್ಲ ಪಾರಾಗಲಿ. ಹಾಂ, ಎಲ್ಲ ಒಳ್ಳೇದಾಗುತ್ತೆ. ಕೊಡಿ, ಹಚ್ತೀರಾ?
ಹಚ್ಚಿ ಅಣ್ಣ, ನೀವೇ ಹಚ್ಚಿ, ನಮ್ಮ ಮನೇಲಿ ನೀವೇ ಹಚ್ಚಿ.
ಹಚ್ಚಲಾ? ಕೈ ಮುಗಿರಿ. ಇದನ್ನ ಆಮೇಲೆ ಹಚ್ಚೋಣ. ಅಲ್ಲಿ ಪೂಜೆ ಮಾಡ್ಬೇಕಾದ್ರೆ ಕೈ ಮುಕ್ಕೊಳ್ಳಿ. ಬೈಕಿಗೆ ಪೂಜೆ ಮಾಡೋಣ ಬನ್ನಿ.
ಹಾಂ ಅಣ್ಣ, ಮಾಡೋಣ.
ಹಾಂ, ನಡೀರಿ ಅಣ್ಣ, ಓಡಿಸ್ಕೊಂಡು ಒಂದು ರೌಂಡ್ ಹೋಗಿ ತೊಗೊಂಡು ಬನ್ನಿ. ನನಗಂತೂ ಭಾಳ ಖುಷಿ ಆಯ್ತೈತೆ ನೋಡಿ. ಕೊನೆಗೂ ಒಂದು ಒಳ್ಳೆ ಸ್ಥಾನ ತಲುಪ್ತು. ತೃಪ್ತಿ ಇದೆ, ಯಾರಿಗೋ ಒಬ್ಬ ಅರ್ಹ ವ್ಯಕ್ತಿಗೆ ಸಿಕ್ತು ಅಂತ. ಪಾಪ ಭಾಳ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ. ತಂದೆ ಇಲ್ಲ, ತಂದೆ ಬಿಟ್ಟೋಗಿದ್ದಾರೆ, ತಾಯಿ ಒಬ್ಬರನ್ನ ಸಾಕ್ತಾ ಇದ್ದಾರೆ, ಇಂಥ ಪುಟ್ಟ ಮನೇಲಿದ್ದಾರೆ.
ಇದೇ ರೀತಿ ನನ್ನ ಕೈಲಾದಷ್ಟು ಮುಂದೆನೂ ಕೂಡ ಒಂದಷ್ಟು ಜನಕ್ಕೆ ಎಷ್ಟಾಗುತ್ತೋ ಅಷ್ಟು, ಎಲ್ರಿಗೂ ಮಾಡೋಕ್ಕಾಗಲ್ಲ, ನನ್ನ ಒಂದು ಸಣ್ಣ ಇದರಲ್ಲಿ ಸಣ್ಣ ಒಂದು ಮಟ್ಟಕ್ಕೆ ಯಾರಿಗೂ ಒಂದಷ್ಟು ಜನಕ್ಕೆ ಸಹಾಯ ಮಾಡ್ಬೋದು ಅಷ್ಟೇ. ಏನನ್ನಿಸ್ತಿದೆ ಅಣ್ಣ?
ಅಣ್ಣ ತುಂಬ ಖುಷಿ ಆಯ್ತು ಅಣ್ಣ.
ಹಾಂ ಹಾಂ
ಇಷ್ಟು ದಿನ ಎಲ್ಲ ಮೋಸ ಮಾಡಿದ್ರೆ ಇನ್ಮೇಲೆ ಯಾರೂ ಮೋಸ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೀನಿ.
ಹಾಂ,
ಇನ್ನೇನು ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು
ಎಲ್ಪ್ ಆಯಿತು. ಎಲ್ಪ್ ಅಂತೆಲ್ಲ ಏನಿಲ್ಲ,
ಅಣ್ಣ.
ನನಗೂ ಒಂದು ಜೀವನದಲ್ಲಿ ಒಂದಷ್ಟು ನಡೆದಿವೆ ಘಟನೆಗಳು, ಅವನ್ನೆಲ್ಲ ನಿಂತು ಇವತ್ತು ಒಂದು ಮಟ್ಟಕ್ಕೆ, ಸಣ್ಣ ಮಟ್ಟಕ್ಕೆ ನಿಂತಿದ್ದೀನಿ.
ಹಾಂ,
ಆ ಥರ ನಿಮ್ಮ ಜೀವನದಲ್ಲೂ ತಿಳ್ಕೊಂಡೆ, ಯಾರೋ ದುಡ್ಡು ಇಸ್ಕೊಂಡು ಏನೇನೋ ಮಾಡಿದ್ದಾರೆ ಅಂತ ಈಗ ತಾನೇ ಹೇಳ್ಕೊಂಡ್ರಿ.
ಹೌದು ಅಣ್ಣ.
ಚೆನ್ನಾಗಿರಬೇಕು ಅಣ್ಣ ನೀವು, ನಮ್ಮ ಕಣ್ಣೆದುರಿಗೆ ನಾನು ನೋಡೋ ರೀತಿಲೇ ಬೆಳಿಬೇಕು ಇನ್ನೂ ಎತ್ತರಕ್ಕೆ.
ನಿಮ್ಮ ಮಾತಂಗೆ ನಿಜ ಆಗಲಿ ಅಣ್ಣ.
ಹಾಂ, ಒಳ್ಳೇದಾಗಲಿ ಅಣ್ಣ.
Thanks ಅಣ್ಣ, ತುಂಬ Thanks ಅಣ್ಣ.
ಬರೋದಾ? ಹಾಂ, ಬರ್ತೀವಿ ಅಣ್ಣ.
ಹೊರಡು.
ಹೇಳ್ದಂಗೆ ನಡ್ಕೊಂಡಿದ್ದೀನಿ. ಬೈಕ್ನ ತೊಗೊಂಡೋಗಿ ಅರ್ಹ ವ್ಯಕ್ತಿಗೊಬ್ರಿಗೆ, ಸ್ವಲ್ಪ ಕಷ್ಟದಲ್ಲಿದ್ದಾರೆ, ನಮ್ಮ ಟೀಮ್ ರಿಸರ್ಚ್ ಮಾಡಿದ ಪ್ರಕಾರ ನೋಡಿದ್ರಿ ನೀವು ತಾನೇ ಈಗ ತಾನೇ ಅವ್ರು ಹೇಗೆ ಬೆಳೆದು ಬಂದರು, ಏನು ಅವ್ರ ಪರಿಸ್ಥಿತಿ ಏನು ಅಂತ ಕೊಟ್ಟಿದ್ದೀನಿ. ಎಲ್ರಿಗೂ ಭಾಳ ಖುಷಿ ಆಗ್ತಿದೆ ಒಬ್ಬ ಅರ್ಹ ವ್ಯಕ್ತಿಗೆ ತಲುಪಿದೆ ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೋ ಇದೇ ರೀತಿ ಒಂದಷ್ಟು ಯಾರ್ಯಾರು ನೊಂದಿದಾರೋ ಅಥವಾ ಒಂದಷ್ಟು ರೈತರಿಗೆ ಅನುಕೂಲ ಆಗೋ ರೀತಿಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಕೆಲಸಗಳನ್ನ, ಕಾರ್ಯಗಳನ್ನ. ನಿಮ್ಮೆಲ್ಲ ಬೆಂಬಲ ಪ್ರೀತಿಗೆ ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ಪ್ರತು ಪ್ರತಾಪ್ ಮಾತನಾಡ್ತಾ ಇದ್ದೀನಿ. ನಮಸ್ಕಾರ.